ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ RADHASHRI. ಸೊ ಈ ಒಂದು ವಿಡಿಯೋದಲ್ಲಿ ಆ, ನಿಮ್ಗೊಂದು ಲೈವ್ ಎಕ್ಸಾಂಪಲ್ ಕೊಡ್ತೀನಿ ನಾನು. ಯಾಕೆ ಕೆಲವೊಬ್ಬರಿಗೆ ಅಥವಾ ಕೆಲವೊಂದು ಟೈಮಲ್ಲಿ ಓನ್ ಬಿಸ್ನೆಸ್ನ ಸ್ವಲ್ಪ ದಿನ ಹೋಲ್ಡ್ ಮಾಡಿ ಅಥವಾ ದಶಾನೋ ಅಥವಾ ಭುಕ್ತಿಗಳು ಮುಗಿಯೋವರೆಗೂ ಅದಾದ ನಂತರ ಶುರು ಮಾಡಿ ಅಂತ ಯಾಕೆ ಹೇಳ್ತೀವಿ, ಅಥವಾ ನೀವುಗಳೇನಾದ್ರೂ ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು. ಸಿ ಕೆಲವ್ರಿಗೆ ಫಿನಾನ್ಸ್ ಪ್ರಾಬ್ಲಮ್ ಬರುತ್ತೆ, ಇನ್ ಕೆಲವ್ರಿಗೆ ಅನ್ಲಿಮಿಟೆಡ್ ಮನಿ ಇರುತ್ತೆ, ಅದನ್ನ ಹೆಂಗ್ ಖರ್ಚು ಮಾಡೋದು ಬ್ಯಾಡ್ ಟೈಮಲ್ಲಿ ಅನ್ನೋದು ಕೂಡ. ಸೊ ಅಂದ್ರೆ ಟೈಮ್ ಬಂದ್ಬಿಟ್ಟಿರುತ್ತೆ ಬ್ಯಾಡ್ ಟೈಮು, ನಾವು ನೀವು ಹೇಳಿದ್ರೆ ಅವರು ಕೇಳೋದಿಲ್ಲ. That is the curve. ಹಾಗಾಗಿ ಸೊ ಯಾವುದೇ ಒಂದು ಬಿಸ್ನೆಸ್, ಯಾವುದೇ ವ್ಯಕ್ತಿ, ಅದು ಪುಟ್ಟದಾಗ್ಲಿ ದೊಡ್ಡದಾಗ್ಲಿ, ಆ ಸೊ ಮಧ್ಯಮ ಏನೇ ಇರ್ಲಿ, ದಶ ಚೆನ್ನಾಗಿಲ್ಲ ಅಂದ್ರೆ ಸೊ ಅದು ಕ್ಲಿಕ್ ಆಗಲ್ಲ. ಕೆಲವ್ರಿಗೆ ನೋಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ತುಂಬಾ ಗ್ರೋತ್ ಆಗುತ್ತೆ, ಒಂದ್ ಸಿಕ್ಸ್ ಮಂತ್ ಹೆವಿ, ಬಟ್ ಅದಾದ ನಂತರ ಸಡನ್ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ ಸೊ ಗ್ರಾಫು ಕೆಳಗಡೆ ಆಗುತ್ತೆ. ಯಾರಾದ್ರೂ ಆ, ಕಲಿತಿದ್ದೀರಾ ಅಂತ ಹೇಳಿದ್ರೆ, ಸೊ ಅಸ್ಟ್ರಾಲಜಿ ಕಲಿತಿದ್ದೀರಾ, ನಿಮಗೊಂದು ಪ್ರಾಕ್ಟೀಸ್ಗೆ ಬೇಕು ಅಂದ್ರೆ ನೀವೇ ಸರ್ಚ್ ಮಾಡ್ಕೊಳ್ಳಿ ಅಥವಾ ರಿಸರ್ಚ್ ಮಾಡಿ. ಸೊ ಈ ಡೇಟ್ ಆಫ್ ಬರ್ತ್ ತಗೊಳ್ಳಿ. ಸೊ ಟೈಮಿಂಗ್ಸ್ ಬಂದು ಹದಿನಾಲ್ಕು, sorry yes four two, so ಹದಿನಾರು ಎರಡು. ಸೊ ಪ್ಲೇಸ್ ಆಫ್ ಬರ್ತ್ ಬ್ಯಾಂಗ್ಳೂರೇ ತಗೊಳ್ಳಿ. ಲಗ್ನ ಜೀರೋ ಪಾಯಿಂಟ್ ಒನ್ ಡಿಗ್ರಿ ಇದೆ ಇವ್ರದ್ದು, ಲಗ್ನ ಜೀರೋ ಪಾಯಿಂಟ್ ಒನ್ ಡಿಗ್ರಿ. ಇದೆಲ್ಲ ನಿಮ್ಗೆ ನಾರ್ಮಲ್ ಅಸ್ಟ್ರಾಲಜರ್ಸ್ ಹತ್ರ ನಿಮ್ಗೆ ಮಾಹಿತಿ ಸಿಗೋದು ಇಲ್ಲ, ಅವ್ರು ಇದೆಲ್ಲ ನೋಡಕ್ಕೂ ಹೋಗೋದಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು ನಿಮಗ್ ಬಿಟ್ಟಿದ್ದು. ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ಮಾತ್ರನೇ ಒಳ್ಳೆ ಗುರುಗಳು ಸಿಗ್ತಾರೆ. ಗುರು ಚೆನ್ನಾಗಿರೋದು ಅಂದ್ರೆ ಏನು? ಗುರು ಕಂಬಸ್ಟ್ ಆಗಿರ್ಬೋದು, ರೆಟ್ರೋ ಆಗಿರ್ಬಾರ್ದು, ಸಿಕ್ಸ್ ಏಟ್ ಟ್ವೆಲ್ ಅಲ್ಲಿ ಇರಬಾರದು, ರಾಹು ಜೊತೆ ಇರಬಾರ್ದು. ಸೊ ಅವಾಗ ನಿಮ್ಗೆ ಒಳ್ಳೆ ಗುರುಗಳು ಸಿಗಲ್ಲ. ಇನ್ನೊಂದು, ಗುರು ಕೇತು ಜೊತೆ ಇದ್ರು ಕೂಡ ನಿಮ್ಗೆ ಒಳ್ಳೆ ಗುರುಗಳು ಸಿಗಲ್ಲ, ಅಥವಾ ಕೇತು ನಕ್ಷತ್ರದಲ್ಲಿ ಇದ್ರು ಒಳ್ಳೆ ಗುರುಗಳು ಸಿಗೋದಿಲ್ಲ. ಎಸ್, ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಹಾರೋಸ್ಕೋಪ್ ಅಲ್ಲಿ ನೀವೇ ಚೆಕ್ ಮಾಡ್ಕೊಳ್ಳಿ. ಸೊ ಈ ಜಾತಕ ಇದಾರಲ್ವಾ, ಸೊ ಇವ್ರದ್ದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬನ್ನಿ ನಿಮ್ಗೆ ಕೆಲವೊಂದು ಗ್ರಹಗಳನ್ನ ಇಲ್ಲಿ ಬರಿತೀನಿ, ಸೊ ನಿಮ್ಗೆ ಅರ್ಥ ಆಗುತ್ತೆ. ಅಂದ್ರೆ ನಾರ್ಮಲ್ ಜ್ಯೋತಿಷ್ಯರು ಜ್ಯೋತಿಷ್ಯರು ಅಂತ ಒಂದಷ್ಟು ಜನ ಇದಾರಲ್ಲ, ಯಾವ ತರ ಪೇರೆಂಟ್ಸ್ಗೆ ಮಕ್ಕಳ ಮೇಲೆ ಆ ಆಸೆಗಳನ್ನ ಜಾಸ್ತಿ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತೀನಿ. ಲೈಕ್, ಓ ನಿಮ್ ಮಗನಿಗೆ ಅಥವಾ ಮಗಳಿಗೆ ಗಜಕೇಸರಿ ಯೋಗ ಇದೆ, ತುಂಬಾ ಚೆನ್ನಾಗಿದೆ, ಹಾಗೆ ಹೀಗೆ. ಸೊ ಈ ತರ ಯೋಗಗಳನ್ನ ಮಾತ್ರ ಹೇಳ್ತಾರೆ, ಬಟ್ ಅದ್ ರಿಸಲ್ಟ್ ಕೊಡುತ್ತಾ ಇಲ್ವಾ ಅದು ಮಾತ್ರ ಹೇಳೋದಿಲ್ಲ. ಸೊ ಪಾಪ ಪೇರೆಂಟ್ಸ್ಗೆ ಏನ್ ಗೊತ್ತು, ಅವ್ರಿಗೆ ಏನ್ ಗೊತ್ತು? ಸೊ ನೀವ್ ಎಷ್ಟು ಮಾಹಿತಿ ಕೊಡ್ತೀರಾ, ಚೆನ್ನಾಗಿರೋದನ್ನ ಮಾತ್ರ ತಗೋತಾರೆ, ಚೆನ್ನಾಗಿಲ್ದೆ ಇರೋದನ್ನ ಸೊ ಅವರು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ಯಾವ ಪೇರೆಂಟು ತಗೊಳ್ಳೋದಿಲ್ಲ. ಒಂದ್ ಟೆನ್ ಪರ್ಸೆಂಟ್ ಮಾತ್ರ, ಓಕೆ ಟೈಮ್ ಬ್ಯಾಡ್ ಇದೆಯಾ, ನಮ್ಮ ಮಗದು ಸ್ವಲ್ಪ ನೆಗೆಟಿವ್ ಇದೆಯಾ, ಓಕೆ ಹೋಲ್ಡ್ ಮಾಡೋಣ, ಆ ತರ ಕಾನ್ಸೆಪ್ಟ್ ಅಲ್ಲಿರೋದು ಕಮ್ಮಿ. ಉಳಿದವರೆಲ್ಲ ಇಲ್ಲ ಅವ್ರು ಹೇಳಿದ್ದಾರೆ ಹಾಗೆ ಹೀಗೆ, ಫೈನ್. ನೋಡಿ, ಇದು ಪ್ರಶ್ನೆ ಏನಿತ್ತು ಗೊತ್ತಾ? ಸೊ ಬಿಸ್ನೆಸ್ ಹತ್ತನೇ ಮನೆಯಲ್ಲಿ ಚಂದ್ರ ಇದೆ, ಸೊ ಫುಡ್ ಬಿಸ್ನೆಸ್ ಮಾಡಬಹುದು ಅಂತ ಯಾರೋ ಹೇಳಿದ್ದಾರೆ. ಸೊ ರೇವತಿ ನಕ್ಷತ್ರ ನಾಲ್ಕನೇ ಪಾದ ಮೀನರಾಶಿ, ಈಗ ಸಾಡೆ ಸಾತಿ ಬೇರೆ ನಡೀತಿದೆ. ಈ ವ್ಯಕ್ತಿಗೆ ದಶ ನಡೀತಾ ಇರೋದು ಯಾವ್ದು ಅಂತ ಹೇಳಿದ್ರೆ ಶುಕ್ರ ಮಹಾದಶ. So two thousand twenty nine ಏಪ್ರಿಲ್ಗೆ ಮುಗ್ದೋಗುತ್ತೆ, ಟೂ ತೌಸಂಡ್ ಟ್ವೆಂಟಿ ನೈನ್ ಏಪ್ರಿಲ್ಗೆ ಮುಗ್ದೋಗುತ್ತೆ. ಬಟ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನೀವು ಕೇಳ್ಬೋದು ಲಗ್ನಕ್ಕೆ ಯೋಗಕಾರಕ ಶುಕ್ರ ಅಲ್ವಾ, ಶುಕ್ರ ದಶ ವೆರಿ ಗುಡ್ ಅಂತ. ಒಂದ್ ನೆನಪಿಟ್ಕೊಳ್ಳಿ, ಯಾರ್ಗೆ ಆಗ್ಲಿ ಮೂವತ್ತಾರು ವರ್ಷ ವಯಸ್ಸಿನ ಒಳಗಡೆ ಶುಕ್ರ ದಶ ಬರ್ತಿದೆ ಅಥವಾ ಬಂದಿದೆ ಅಂದ್ರೆ ಸೊ ಅದು ಬ್ಯಾಡ್ ಅಂತ ಅನ್ಕೊಳ್ಳಿ, ಅನ್ಕೊಳ್ಳಿ ಅಲ್ಲ, ಅದು ಬ್ಯಾಡ್ ಅಷ್ಟೇನೆ. So below thirty six age Venus ಮಹಾದಶ so good result ನ ಕೊಡೋದಿಲ್ಲ. ಅಂಡ್ ಈ ವ್ಯಕ್ತಿಗೆ ಟೂ ತೌಸಂಡ್ ನೈನ್ಗೆ ಶುರುವಾಗಿದೆ, ಟ್ವೆಂಟಿ ನೈನ್ ವರೆಗೂ ಈ twenty years, so no use. ಮೊದಲನೇದಾಗಿ education, fifth lord in sixth house, education breaks ಆಗಿದೆ, ಬಟ್ ಹೇಗೋ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ, ಒಂದು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. So that is not the thing. But ವಿಷಯ ಏನು ಅಂತ ಹೇಳಿದ್ರೆ, ಶುಕ್ರ ಕೂತಿರೋದು ಜ್ಯೇಷ್ಠ ನಕ್ಷತ್ರದಲ್ಲಿ, ಹಾ ವೃಶ್ಚಿಕ ರಾಶಿಯಲ್ಲಿ. ಸಿ ಕೆಲವೊಂದ್ಸರಿ ಪೇರೆಂಟ್ಸು ಒಪ್ಕೊಳ್ಳೋದಿಲ್ಲ, ಅವರ ಮಕ್ಕಳ ಒಂದು ನೆಗೆಟಿವ್ಸ್ ನ ಒಪ್ಕೊಳ್ಳಲ್ಲ. ಎಂಟೈರ್ ಜ್ಯೋತಿಷ್ಯದಲ್ಲಿ ಅದು ಯಾರೇ ಆಗಿರ್ಲಿ, ಅಸ್ಟ್ರಾಲಜರ್ಸ್ಗೆ ಆ ಕಾಂಬಿನೇಷನ್ ಇರ್ಲಿ, ಯಾವುದೇ ಕಾರಣಕ್ಕೂ ಶುಕ್ರ ವೃಶ್ಚಿಕದಲ್ಲಿ ಇದಾನಂತ ಹೇಳಿದ್ರೆ ಸೀಕ್ರೆಟಿವ್ ಥಿಂಗ್ಸ್ ಇದ್ದೇ ಇರುತ್ತೆ. ಇನ್ನು ಬುಧನ ನಕ್ಷತ್ರ ಅಂದ್ರೆ ಹೇಳ್ಬೇಕಾ, ಸೊ ನಿಮಗೇ ಗೊತ್ತು. ಇನ್ನು ಅದೇ ದಶ, ಶುಕ್ರನ ಆಸ್ಪೆಕ್ಟ್ ಬೇರೆ, ಚಂದ್ರನ ಆಸ್ಪೆಕ್ಟ್ ಬೇರೆ, ಸೊ ಸಾಧ್ಯನೇ ಇಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ರು ಮಿಸ್ಟೇಕ್ಸ್ ನ ಮಾಡ್ತಾರೆ, ಮಿಸ್ಟೇಕ್ಸ್ ನ ಹೈಲೈಟ್ ಮಾಡೋದಲ್ಲ, what next, next ಏನ್ ಮಾಡ್ಬೇಕು, ಮಿಸ್ಟೇಕ್ ಆಗೋಗಿದೆ, what next ಅಂತ ನಾವು ನೋಡ್ಕೋಬೇಕು. ಇಲ್ಲಿ ನೋಡಿ, ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಇವ್ರಿಗೆ ಯಾರೋ ಹತ್ತನೇ ಮನೇಲಿ ಚಂದ್ರ ಇದೆ, ಫುಡ್ ಬಿಸ್ನೆಸ್ ಮಾಡಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ದಶಾಂಶದ ದಶ, ಸೊ ಪ್ರೆಸೆಂಟ್ ದಶ ಏನ್ ನಡೀತಿದೆ ಅಲ್ವಾ, ಸೊ ಅದು ವೆರಿ ಗುಡ್ ಇರ್ಬೇಕು. ಮಿನಿಮಮ್ ಹತ್ತು ವರ್ಷ ದಶ ಚೆನ್ನಾಗಿಲ್ಲ ಅಂದ್ರೆ ಬಿಸ್ನೆಸ್ಗೆ ನಾನು ರೆಫರ್ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸೊ ಅದ್ರಲ್ಲಿ ಭುಕ್ತಿಗಳು ಕೂಡ ಸಪೋರ್ಟ್ ಮಾಡ್ಬೇಕು. ಹಾಗಾಗಿ ಒಂದೇದು, ಹತ್ತನೇ ಮನೇಲಿ ಚಂದ್ರ ಯಾವ ರಾಶಿಯಲ್ಲಿದೆ? ಮೀನ ರಾಶಿಯಲ್ಲಿ. ಯಾವ ನಕ್ಷತ್ರದಲ್ಲಿದೆ? ರೇವತಿ ನಕ್ಷತ್ರ. ನಿಮ್ಮ ಮನೆಗಳಲ್ಲಿ ರೇವತಿ ನಕ್ಷತ್ರದವರಿದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ರೇವತಿ ನಕ್ಷತ್ರದವರಿಗೆ ಪರಿಪೂರ್ಣವಾಗಿ ಜವಾಬ್ದಾರಿನ ತಗೊಳಕ್ಕೆ ಕಷ್ಟ ಆಗುತ್ತೆ. ಬುಧನ ನಕ್ಷತ್ರ ಎಂಡಿಂಗ್ ನಕ್ಷತ್ರ, ಕೊನೆಯ ನಕ್ಷತ್ರ, ಅದು ಇವ್ರದ್ದು ಕೊನೆಯ ಪಾದ. So it's not easy. And moreover transit ಅಲ್ಲಿ ಸಾಡೆ ಸಾತ್ ನಡೀತಾ ಇದೆ. ಅಂಡ್ ಬಿಸ್ನೆಸ್ಗೆ ಕಾರಕ ಸೆವೆಂತ್ ಲಾರ್ಡ್ ಕೂಡ ನಾವು ನೋಡ್ಬೇಕಾಗುತ್ತೆ. ಅದಕ್ಕೆ ಹೇಳಿದ್ದು ಸೆವೆಂತ್ ಲಾರ್ಡ್ ಲೆವೆಂತ್ ಅಲ್ಲಿ ಇದೆ. ಯಾರ ಜೊತೆ ಇದೆ? ನೀಚ ಶನಿಯ ಜೊತೆ ಇದೆ. ಸೊ ಪ್ರತಿ ಒಂದು ನೀವು ನೋಡ್ಬೇಕು. ಇವ್ರಿಗೆ ಯಾರ ಏನ್ ಹೇಳಿದ್ದಾರೆ? ಹತ್ತನೇ ಮನೆ ಚಂದ್ರ, ಸೊ ಹನ್ನೊಂದನೇ ಮನೆ ಗುರು ಇದೆ, ಎಕ್ಸಲೆಂಟ್. ಹ್ಮ್ ಹ್ಮ್ ಪ್ರತಿ ಒಂದನ್ನು ಬರೀ ಜನ್ಮ ಜಾತಕನ ನೋಡಿ ಡಿಸೈಡ್ ಮಾಡ್ಬೇಡಿ. ಬನ್ನಿ ನವಾಂಶಕ್ ಬನ್ನಿ, ದಶಾಂಶದಲ್ಲಿ ಹೋಗಿ ಫೈನಲ್ ಆಗಿ ನೀವು ಹೇಳಿ. ಫಸ್ಟ್ ಆಫ್ ಆಲ್ ಇವರ ಪ್ರಶ್ನೆ ಬಿಸ್ನೆಸ್ ಮಾಡ್ಬೋದಾ? ನನ್ನ ಆನ್ಸರ್ ನೋ.
ಸೆಕೆಂಡ್ ಪ್ರಶ್ನೆ, ಫುಡ್ ಬಿಸ್ನೆಸ್ ಮಾಡ್ಬೋದಾ? ನೋ. ಬಿಸ್ನೆಸ್ಸೇ ನೋ ಅಂದ್ಮೇಲೆ ನೀವು ಫುಡ್ ಬಿಸ್ನೆಸ್. ಪೇರೆಂಟ್ಸ್ಗೆ ಫಸ್ಟ್ ಆಫ್ ಆಲ್ ಪೇರೆಂಟ್ಸ್ ಮಕ್ಳು ಇಬ್ರು ಕುತ್ಕೊಂಡು ಯೋಚನೆ ಮಾಡ್ಬೇಕು, ಲೈಫಲ್ಲಿ ಏನು ಮಾಡ್ಬೇಕು ಅನ್ನೋದು ವಿಷನ್ನೇ ಇಲ್ಲ. ಸೊ ಫುಡ್ ಆಯ್ತು, ನೆಕ್ಸ್ಟ್ ಟ್ರೇಡಿಂಗ್ ಮಾಡ್ಬೋದಾ? ಏನಕ್ಕೆ ಏಳನೇ ಮನೇಲಿ ಬುಧ ಇದೆ, ಟ್ರೇಡಿಂಗ್, ಲಗ್ನಾಧಿಪತಿ ಸೆವೆಂತ್ ಅಲ್ಲಿ ಇದ್ದಾರೆ, ಟ್ರೇಡಿಂಗ್ ಮಾಡ್ಬೋದಾ? ಸೊ ಫಸ್ಟ್ ಆಫ್ ಆಲ್ ದಶ ಸಪೋರ್ಟ್ ಮಾಡ್ತಿಲ್ಲ ಅಂದ್ರೆ ಶುಕ್ರ ಮಹಾದಶ ಏನೇನ್ ಥಾಟ್ಸ್ ಕೊಡುತ್ತೆ ನೋಡಿ. ಶಾರ್ಟ್ ಕಟ್ ಅಲ್ಲಿ ದುಡ್ಡು ಮಾಡ್ಬಿಡೋಣ, ಸೊ ಮನಿ ಟ್ರೇಡಿಂಗ್ ಮಾಡೋಣ. ಅಂಡ್ ಟ್ರೇಡಿಂಗ್ ಇವರು ಮಾಡಿದ್ದಾರೆ, ಅದು ಸಕ್ಸಸ್ ಆಗಿದೆ. ಯಾವಾಗ? ಸಾಡೆ ಸಾತಿ ಬರುವ ಮುನ್ನ. ಯಾವಾಗ ಹೇಳಿ? ಇಲ್ಲಿತ್ತಲ್ಲ ಸೊ ಸ್ಯಾಟರ್ನು, ಆಗ ಅಲ್ಲಿ ಭುಕ್ತಿ ಯಾವ್ದೋ ಒಂದು ಸಪೋರ್ಟ್ ಮಾಡಿದೆ, ಆಗ ಮಾಡಿದ್ದಾರೆ. ಅದನ್ನೇ ಈಗ್ಲೂ ಕಂಟಿನ್ಯೂ ಮಾಡಕ್ ಸಾಧ್ಯ ಇಲ್ಲ, ಕಳ್ಕೊಂಡಿದ್ದಾರೆ ಅಂಡ್ ದುಡ್ಡು ಲಾಕ್ ಆಗಿದೆ. ಸೊ ಟ್ರೇಡಿಂಗ್ ಮಾಡ್ಬೋದಾ? ಎರಡನೇ ಪ್ರಶ್ನೆ. ಫಸ್ಟ್ನೇದು ಫುಡ್ ಬಿಸ್ನೆಸ್, ಎರಡನೇದು ಟ್ರೇಡಿಂಗ್ ಮಾಡ್ಬೋದಾ, ಮೂರನೇದು ರಿಯಲ್ ಎಸ್ಟೇಟ್ ಮಾಡ್ಬೋದಾ? ಏನಂತ ಒಂಬತ್ತನೇ ಮನೆ ಕುಜ ಇದೆ, ಸೊ ಆ ಮನೆ ಅಧಿಪತಿ ಎರಡರಲ್ಲಿ ಕೂತಿದ್ದಾರೆ, ಬಿಸ್ನೆಸ್ ರಿಯಲ್ ಎಸ್ಟೇಟ್ ಮಾಡಿ ಅಂತ ಹೇಳಿದ್ದಾರೆ ಯಾರು? ನೋ. ನೆಕ್ಸ್ಟ್ ಮೂರನೇದು ಜ್ಯೋತಿಷ್ಯ ಕಲಿಬೋದಾ? ಎಂಟನೇ ಮನೇಲಿ ಕೇತು ಇದೆ, ಜ್ಯೋತಿಷ್ಯ ಕಲಿಬೋದಾ? ಇವರು ಸಮ್ ಲಿಂಗಾಯತರು ಇವರು, ಇದಕ್ಕೆ ಅವರು ಮಂತ್ರತಂತ್ರ ಇರುತ್ತಂತ. ನಾನು ಅವರು ಈ ಪ್ರಶ್ನೆ ಕೇಳಿದಾಗ ಒಂದೇ ನನ್ನ ಕಡೆಯಿಂದ ಪ್ರಶ್ನೆ, ಒಂದು ಬೇಸಿಕ್ ಬೀಜಾಕ್ಷರಿ ಮಂತ್ರ ನಿಮ್ಮ ಮಗ ಪ್ರಾಕ್ಟೀಸ್ ಮಾಡ್ತಾರಾ ಅಥವಾ ಮನೆಯಲ್ಲಿ ಬೇಸಿಕ್ ರಿಚುವಲ್ಸ್ ಏನಿದೆ ಅದನ್ನ ಫಾಲೋ ಮಾಡ್ತಾರಾ? ಇಲ್ಲ. ಮತ್ತೆ ಹೆಂಗೆ ಅಷ್ಟು ಎಂಟನೇ ಮನೇಲಿ ಕೇತು ಇರೋರೆಲ್ಲ ಅಸ್ಟ್ರಾಲಜರ್ಸ್ ಆಗ್ಬಿಡ್ತಾರಾ? ಆಗಕ್ ಸಾಧ್ಯನಾ ಹೇಳಿ? ಅಂದ್ರೆ ಮಕ್ಕಳ ಒಂದು ಹೇಳ್ದಾಗೆ ಈ ಒಂದೊಂದ್ ಮಗು ಇಟ್ಕೊಂಡಿರ್ತಾರೆ, ಸೊ ಅವ್ರು ಹೇಳ್ದಾಗ ಕೇಳೋ ಪರಿಸ್ಥಿತಿ ಬಂದಿರುತ್ತೆ. ಅಂಡ್ ಇಲ್ಲಿ ಈ ತರ ಕಾಂಬಿನೇಷನ್ಸ್ ಇರೋವಾಗ, ಈ ತರ ನೆಗೆಟಿವ್ ದಶಗಳು ನಡೆಯುವಾಗ ಸಾಧ್ಯನಾ? ಸಾಧ್ಯನೇ ಇಲ್ಲ. ಮತ್ತೆ ಈ ಟೈಮಲ್ಲಿ ಏನ್ ಮಾಡ್ಬೇಕು? ಜಾಬ್ಗೆ ಹೋಗ್ಬೇಕು. ಜಸ್ಟ್ ಸೈಲೆಂಟ್ ಆಗಿ ಜಾಬ್ ಕಳ್ಸಿ ಈ ತರ ಕಾಂಬಿನೇಷನ್ ಅಥವಾ ಈ ತರ ಟೈಮ್ ಇರೋವಾಗ. ಇಲ್ಲಿ ನೋಡಿ, ಶುಕ್ರ ರಾಹು ನಡೀತಾರ ದಶ, ಜ್ಯೇಷ್ಠ ನಕ್ಷತ್ರದಲ್ಲಿ ಕೂತಿರೋ ನಕ್ಷತ್ರ, again Budha in seventh house, Mercury ಎಲ್ಲಿ ಕೂತ್ಕೊಳ್ಳುತ್ತೋ ಅಲ್ಲಿ ಕೊಡುತ್ತೆ ಏನನ್ನ, ಮಲ್ಟಿಪಲ್ನ. ಸೆವೆಂತ್ ಹೌಸ್ ಅಂತ ಹೇಳಿದ್ರೆ ಇನ್ನ ಮದ್ವೆ ಆಗಿಲ್ಲ ಅವ್ರಿಗೆ, ಟ್ವೆಂಟಿ ಫೈವ್ ಏಜ್ ಇರೋದ್ರಿಂದ. So multiple business thoughts, but it will not work because the dispositor sitting in the debilitation Saturn. They have to see the all the sector. ಅಲ್ಲ ಹೇಗೆ ಹೇಳ್ತಾರೆ, ಹತ್ತನೇ ಮನೇಲಿ ಚಂದ್ರ ಇದ್ದ ತಕ್ಷಣ ನೀವು ಫುಡ್ ಬಿಸ್ನೆಸ್ ಮಾಡ್ಬಿಡಿ, ಹೋಟೆಲ್ ಹಾಕೋಬಿಡಿ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ಬಿಡಿ. ಸಾಡೆ ಸಾತಿ ನಡೆಯುವಾಗ ಈ ತರ ಇರೋ ಕೆಲ್ಸನ ಬಿಟ್ಬಿಟ್ಟು ಬಿಸ್ನೆಸ್ ಮಾಡೋಣ ಅನ್ನೋ ಥಾಟು. ಅಂಡ್ ಶುಕ್ರ ಮಹಾದಶ ಇರುವಾಗ ಅಥವಾ ಶುಕ್ರ ಮಹಾದಶ ನಡೆಯುವಾಗ ತುಂಬಾ ಜನಕ್ಕೆ, ಯಾರ್ಯಾರು ಇಲ್ಲಿ ವಿಡಿಯೋ ನೋಡೋರು ದಶ ಮುಗ್ಸಿದೀರಾ ನೀವು ನೋಡ್ಕೊಳ್ಳಿ, ಮೇನ್ ಥಾಟ್ ಬರೋದೆ ಬಿಸ್ನೆಸ್ ಮಾಡ್ಬಿಡೋಣ, ಇರೋ ಕೆಲ್ಸ ಬಿಟ್ಬಿಡೋಣ, ಬಿಸ್ನೆಸ್ ಮಾಡ್ಬಿಡೋಣ. ಎಲ್ಲಾರ್ಗು ವರ್ಕ್ ಆಗೋದಿಲ್ಲ. ಇಲ್ಲಿ ಯೋಗಕಾರಕ ಹಾಕಿದ್ರು ನ್ಯಾಚುರಲ್ ಏಯ್ತ್ ಹೌಸ್ ಅಲ್ಲಿ ಕೂತಿರೋದು Venus, so it's not a well placed.
ಅದು ಮದ್ವೆ ಬಗ್ಗೆ ಆಮೇಲೆ, ಮದ್ವೆ ಪ್ರಶ್ನೆ ಇಲ್ಲ ಇಲ್ಲಿ, ಮದ್ವೆ ಬಗ್ಗೆ ಆಮೇಲೆ ನೋಡ್ಕೊಳ್ಳೋಣ. ಇನ್ನು ಮದ್ವೆ ವಿಚಾರಕ್ಕೆ ಬಂದಾಗ ನವಾಂಶಕ್ಕೆ ಹೋಗ್ತೀವಿ, ಸೊ ಅದು ಆಮೇಲೆ ನೋಡೋಣ. ಹತ್ತನೇ ಮನೇಲಿ ಚಂದ್ರ ಇದ್ದ ಮಾತ್ರಕ್ಕೆ ಎಲ್ಲಾರು ಫುಡ್ ಬಿಸ್ನೆಸ್ ಮಾಡಕ್ ಆಗೋದಿಲ್ಲ. ಹತ್ತನೇ ಮನೆ ಚಂದ್ರ ಇದ್ರೆ ಅಲ್ಲಿ ಶನಿ ಕೇತು ಚಂದ್ರ ಆಕ್ಟಿವೇಟ್ ಆಗಿರುತ್ತೆ. That means mind ತುಂಬಾನೇ ಡಿಸ್ಟರ್ಬೆನ್ಸ್, ಕಾನ್ಸ್ಟೆಂಟ್ ಇರಲ್ಲ, ಕಾನ್ಫಿಡೆಂಟ್ ಇರೋದಿಲ್ಲ. ಸೊ ಹಾಗೆ ರಿಸ್ಕ್ ಓರಿಯೆಂಟೆಡ್ ಇರೋದಿಲ್ಲ ಅಂಡ್ ನಾಲೆಡ್ಜ್ ಕಡಿಮೆ ಇರುತ್ತೆ. ಯಾವ ವಿಚಾರವಾಗಿ ಲೈಫಲ್ಲಿ ಎಲ್ಲಾ ವಿಚಾರವಾಗಿನೂ ಅವ್ರ ಎಜುಕೇಶನ್ನೇ ಕಷ್ಟಪಟ್ಟು ಮುಗಿಸ್ಕೊಂಡಿದ್ದಾರೆ ಒಂದ್ ಬಿ ಕಾಮ್ ಮಾಡ್ಕೊಳಕ್ಕೆ. ಇವ್ರಿಗೆ ನಾವು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಅದು ಈ ಟೈಮಲ್ಲಿ ಅಗೈನ್ ಅವ್ರಿಗೆ ಸಾಲ ಯೋಗ ಬೇರೆ ಇದೆ. ಸೊ ಇನ್ನು ಇವ್ರನ್ನ ನಂಬಿ ಇವ್ರ ಪೇರೆಂಟ್ಸ್ ಎಲ್ಲ ಲೋನ್ ಮಾಡಿನೋ ಅಥವಾ ಯಾರತ್ರ ತೆಗೆದು ಹಣ ಕೊಟ್ರೆ ವಾಪಸ್ ಬರೋದು ಹೇಗೆ? ಅಂಡ್ ದಶ ಟ್ವೆಂಟಿ ನೈನ್ಗೆ ಎಂಡ್ ಆಗ್ತಾ ಇದೆ, ದಶ ಬೇರೆ ಸಪೋರ್ಟ್ ಇಲ್ಲ. ಓಕೆ, ನೆಕ್ಸ್ಟ್ ಬರೋ ದಶ ಆದ್ರೂ ಚೆನ್ನಾಗಿದೆಯಾ? ಇಲ್ಲ, ಅದು ಕೂಡ ಸಪೋರ್ಟ್ ಇಲ್ಲ. ಯಾಕೆ ಅಂದ್ರೆ ಮೂರನೇ ಮನೆ ದಶ ಅದು ಡಿ ಟೆನ್ ಅಲ್ಲಿ ವೆಲ್ ಪ್ಲೇಸ್ ಇಲ್ಲ. ಸೊ ಈ ತರ ಕಾಂಬಿನೇಷನ್ ಇರೋರ್ಗೆ ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಹರ್ಟ್ ಆಗುತ್ತೆ. ಇಲ್ಲ ಬೇರೆ ಅಸ್ಟ್ರಾಲಜರ್ಸ್ ಹೇಳಿದ್ದಾರೆ ತುಂಬಾ ಚೆನ್ನಾಗಾಗುತ್ತೆ, ಶುಕ್ರ ಆಸ್ಪೆಕ್ಟ್ ಇದೆ. ಶುಕ್ರನ ಎಲ್ಲಿಂದ ಆಸ್ಪೆಕ್ಟ್ ಆಗ್ತಿದ್ದಾರೆ, ಯಾವ ಮನೆಯಿಂದ ಆಸ್ಪೆಕ್ಟ್ ಆಗ್ತಿದ್ದಾರೆ, ಅದಕ್ಕೆ ನಾನು ಟೈಮಿಂಗ್ಸ್ ಕೂಡ ಕೊಟ್ಟಿದ್ದೀನಿ, ಯಾರಾದ್ರೂ ಸರ್ಚ್ ಮಾಡ್ಕೊಳ್ಳಿ. ಯಾವ ತರ ನಿಮ್ಗೆ ಬ್ರೈನ್ ವಾಶ್ ಮಾಡ್ತಾರೆ. ನೀವು ಕೊಡೋ ನೂರು ಐನೂರು ರೂಪಾಯಿ ಜ್ಯೋತಿಷ ಕೇಳ್ಕೊಂಡ್ ಬರ್ತೀರಲ್ಲ, ಅಲ್ಲೆಲ್ಲ ಕೂತಿರೋರ ಹತ್ರ ಹೋಗಿ, ಹಾ ಸೂಪರ್, ಹತ್ತನೇ ಮನೇಲಿ ಚಂದ್ರ ಎಕ್ಸಲೆಂಟ್, ಸಾಡೆ ಸಾತಿ ನಡೀತಿದೆ ಸ್ವಾಮಿ, ಇನ್ನ ಐದು ವರ್ಷ ಇದೆ ಆ ಮೆಂಟಲ್ ಟಾರ್ಚರ್, ಇನ್ನ ಶನಿ ರೇವತಿ ನಕ್ಷತ್ರಕ್ಕೆ ಬಂದಿಲ್ಲ. ಈಗ ಇಲ್ಲಿ ಇವರು ನಾನು ಬೇಡ ಅಂತ ಹೇಳಿದೀನಿ, ಇನ್ನು ಬೇರೆ ಬೇರೆ ಸೆಕ್ಟರ್ಸ್ ಎಲ್ಲ ತಗೊಂಡ್ ಡಿಸ್ಕಷನ್ ಅಲ್ಲಿ, ಸೊ ಜಾತಕ ಎಕ್ಸ್ಪ್ಲೈನ್ ಮಾಡುವಾಗ ಬೇರೆ ಬೇರೆ ಅಂಶಗಳು. ಸೊ ಇಲ್ಲಿ ನಾನ್ ನಿಮ್ಗೆ ಎಷ್ಟು ಹೇಳ್ಬೇಕೋ ಅಷ್ಟೇ ಹೇಳ್ತಾ ಇದ್ದೀನಿ. ಈಗ if if in case ಇವ್ರು ಓಪನ್ ಮಾಡಿದ್ದಾರೆ, ಸೊ ಇಲ್ಲ ಅವ್ರು ಹೇಳಿದ್ದಾರೆ ದೇವ್ರು ಹೂವ ಕೊಟ್ಟಿದೆ, ಅವ್ರು ಇವ್ರು ತುಂಬಾ ಅವ್ರು ತುಂಬಾ ದೊಡ್ಡ ಅಸ್ಟ್ರಾಲಜರು. ಸಿ ಯಾರು ದೊಡ್ಡ ಅಸ್ಟ್ರಾಲಜರು ಸಿಕ್ ಚಿಕ್ಕ ಅಸ್ಟ್ರಾಲಜರು ಇರೋದಿಲ್ಲ. ಸೊ ಅವರ ಒಂದು ಅನುಭವದ ಮೇಲೆ ಅದು ಡಿಸೈಡ್ ಆಗುತ್ತೆ. ಸೊ ಇಲ್ಲಿ ಎಷ್ಟು ವರ್ಷ ಇದೀವಿ ಅನ್ನೋದಕ್ಕಿಂತ ಕರೆಕ್ಟ್ ಆಗಿ ಕರೆಕ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇದೀವ ಅನ್ನೋದು ಮುಖ್ಯ ಆಗುತ್ತೆ. ಸೊ ಹತ್ತನೇ ಮನೇಲಿ ಚಂದ್ರ, ಅದು ಮೀನರಾಶಿ ಚಂದ್ರ, natural twelfth house, loss loss of second house, loss of fourth house. So ಹಾಗಾಗಿ ಅಂಡ್ ನಡೀತಾ ಇರೋದು ಶುಕ್ರ ಮಹಾದಶ, ನೆಕ್ಸ್ಟ್ ಬರೋದು ಸೂರ್ಯ ಮಹಾದಶ, ಅದು ಕೂಡ ಸಪೋರ್ಟ್ ಸಿಗ್ತಾ ಇಲ್ಲ. ಸೆವೆಂತ್ ಹೌಸ್ ಸೂರ್ಯ ಏನು? ನೀಚ ಸೂರ್ಯ. Seventh house sun is natural, seventh house sun is ನೀಚ ಸೂರ್ಯ. ಇವ್ರು ಮಾಡೋ ಸಾಲ ಅವ್ರಪ್ಪ ಕಟ್ಟಬೇಕಾಗುತ್ತೆ ಅಷ್ಟೇ, ಸಿಂಪಲ್ ಕಾನ್ಸೆಪ್ಟ್. ಅಂಡ್ ಎರಡನೇದು ರೇವತಿ ನಕ್ಷತ್ರ, ಇನ್ನ ಶನಿ ಎಂಟ್ರಿ ಕೊಟ್ಟಿಲ್ಲ ರೇವತಿ ನಕ್ಷತ್ರದವ್ರಿಗೆ. ಮೀನರಾಶಿ ಆಗಿದ್ರು ಕೂಡ ರೇವತಿ ನಕ್ಷತ್ರಕ್ಕೆ ಯಾವಾಗ ಶನಿ ಎಂಟ್ರಿ ಕೊಡುತ್ತೋ ಅವಾಗ ಟಾರ್ಚರ್ ಶುರುವಾಗುತ್ತೆ, ಮೆಂಟಲ್ ಟಾರ್ಚರ್. ಇಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಅಲ್ಲಿ ಶಟ್ ಡೌನ್ ಆಗುತ್ತೆ, ಸಿಂಪಲ್.
ಕೆಲವ್ರಿಗೆ ಕಳ್ಕೊಳ್ಳೋ ಯೋಗ ಇರುತ್ತೆ, ಇವ್ರಿಗೆ ಭುಕ್ತಿಗಳು ಕೂಡ ಅದೇ ತರ ಇದೆ. ನಾನು ಹೇಳಿದ್ರೆ ಎಲ್ಲ ದೇವರೇ ಬಂದು ಹೇಳಿದ್ರು ಅವರು ಸ್ಟಾಪ್ ಮಾಡೋದಿಲ್ಲ. ಸೊ ಈ ತರ ಇರುತ್ತೆ. ಸೊ ಹೊರಗಡೆ ನೀವೇನ್ ನೋಡ್ತಿದ್ದೀರಾ, ಡೆಫಿನೆಟ್ಲಿ ಅದೆಲ್ಲ ನಿಜ ಅಲ್ಲ. ನೀವುಗಳು ಅರ್ಥ ಮಾಡ್ಕೋಬೇಕು. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ನಿಮ್ ದಶೆ ಸಪೋರ್ಟ್ ಇದೆಯಾ, ಅದು ನಿಮ್ಗೆ ಆಗ್ಬರುತ್ತಾ? ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಟ್ರೇಡಿಂಗ್ ಮಾಡೋದು, ಫುಡ್ ಬಿಸ್ನೆಸ್ ಮಾಡೋದು, ಹೋಟೆಲ್ ಬಿಸ್ನೆಸ್ ಮಾಡೋದು ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಿದ್ದಾರೆ ನೋಡಿ, ಶಟ್ ಡೌನ್. ಬಟ್ಟೆ ವ್ಯಾಪಾರ ಮಾಡೋದು, ಪರ್ಫ್ಯೂಮ್ ವ್ಯಾಪಾರ ಮಾಡ್ತೀನಿ, ಸಲೂನ್ ಹಾಕ್ತೀನಿ, ನಿಮಗೇನ್ ಅನುಭವ ಇದೆ? ಬಿಸ್ನೆಸ್ ಅಂತ ಹೇಳಿದ್ರೆ ಫಸ್ಟ್ ಮಾಡ್ಬೇಕಾಗಿರೋದು. ಸಿ ಯಾವುದೇ ಯಾವುದೇ ವ್ಯಕ್ತಿ ನನ್ಗೆ ಏನಾದ್ರೂ ಬಿಸ್ನೆಸ್ ಆಗುತ್ತಾ ಅಂತ ಕೇಳಿದ್ರೆ ನಾನು ಕೇಳೋ ಮೊದಲನೇ ಪ್ರಶ್ನೆ, ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ? ಬಿಸ್ನೆಸ್ ಮಾಡೋ ಪ್ರತಿಯೊಬ್ಬ ವ್ಯಕ್ತಿನೂ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ, ಸಮ್ ಟೈಮ್ ಮೂರ್ ಗಂಟೆಗೆ ಎದ್ದೇಳ್ತಾರೆ. ಅವ್ರನ್ನ ಕೇಳಿ, ಪುಟ್ಟದಾಗ ವ್ಯಾಪಾರ, ತರಕಾರಿ ವ್ಯಾಪಾರ ಅಥವಾ ಹೂವಿನ ವ್ಯಾಪಾರ ಮಾಡೋರ್ನ ಕೇಳಿ, ಆಮೇಲೆ ದೊಡ್ಡ ಮಟ್ಟಕ್ಕೆ ಬನ್ನಿ. ನಾಲ್ಕು ಗಂಟೆಗೆ ಎದ್ದೇಳ್ತೀರಾ, ಬಿಸ್ನೆಸ್ ಮಾಡಕ್ಕೆ ನೀವು ಕೇಪಬಲ್ ಅಂತ. ಅದಾದ್ಮೇಲೆ ಜಾತಕ, ಜಾತಕನೂ ಸಪೋರ್ಟ್ ಇಲ್ಲ. ಇವ್ರ ಮಗು ಶನಿ ಚಂದ್ರ ನಡೀತಾ ಇದೆ ಅಂದ್ರೆ ಟ್ರಾನ್ಸಿಟ್ ಸಾಡೆ ಸಾತಿ ನಡೀತಾ ಇದೆ, ಎದ್ದೇಳೋದೇ ಎಂಟು ಗಂಟೆಗೆ. ಇನ್ ಇವ್ರನ್ನ ನಂಬಿ ಇಪ್ಪತ್ತೈದು ವರ್ಷದ ಹುಡುಗನಿಗೆ ಇವ್ರು ಒಂದ್ ಇಪ್ಪತ್ತೈದು ಲಕ್ಷ ಬಂಡವಾಳ ಹಾಕಿ ಬಿಸ್ನೆಸ್ ಹಾಕೊಡ್ಬೇಕು. ಯಾಕಂದ್ರೆ ನೆಕ್ಸ್ಟ್ ಮದ್ವೆ ಮಾಡ್ಬೇಕು, ರೀಸನ್ ತೋರ್ಸ್ಬೇಕಲ್ಲ, ಅದ್ ಕಂಟಿನ್ಯೂ ಆಗ್ಬೇಕಲ್ಲ. ಸೊ ಈ ತರ ತುಂಬಾ ತುಂಬಾ ಜನ ಹಣ ಲಾಸ್ ಮಾಡ್ಕೊಂಡಿದ್ದಾರೆ. ಎಲ್ಲ ಹಣ ಲಾಸ್ ಮಾಡ್ಕೊಂಡು ಆಮೇಲೆ ಬಂದ್ರೆ ಸಾರಿ, ದಯವಿಟ್ಟು ನಾವೇನು ಮಾಡಕ್ಕಾಗೋದಿಲ್ಲ. ನಾನಲ್ಲ, ಯಾವುದೇ ಅಸ್ಟ್ರಾಲಜರು ಏನು ಮಾಡೋದಕ್ಕಾಗೋದಿಲ್ಲ. ನೀವೇನೇ ಬಿಸ್ನೆಸ್ ಪುಟ್ಟದಾಗಿರ್ಲಿ, ಅದು ಯಾವುದೇ ಬಿಸ್ನೆಸ್ ಆಗಿರ್ಲಿ, ಫಸ್ಟ್ ಚೆಕ್ ಮಾಡಿಸ್ಕೊಂಡು ನೀವು ಆಮೇಲೆ ರಿಸ್ಕ್ ತಗೊಳ್ಳಿ, ರೆಮಿಡೀಸ್ ಮಾಡ್ಕೊಂಡು. ಈ ಹುಡುಗನಿಗೆ ನೋಡಿ ಕಾಂಬಿನೇಷನ್ ಹೇಗಿದೆ ಅಂತ ಹೇಳಿ. ಕೇತು ಏತ ಏಸಲ್ಲಿ ಇದ್ದ ತಕ್ಷಣ ಅಸ್ಟ್ರಾಲಜಿ, ಅಸ್ಟ್ರಾಲಜಿ ಕಲಿಯೋದು ಬೇರೆ, ಅನುಭವ ಬೇರೆ. ನೀವು ನೀವು ಹೇಳಿದ್ದು ವಾಕ್ಶುದ್ಧಿ ಇರ್ಬೇಕಲ್ವಾ? ಲಿಂಗಾಯತ ಫ್ಯಾಮಿಲಿನಲ್ಲಿ ಹುಟ್ಟಿ ಎಂಟು ಗಂಟೆಗೆ ಎದ್ದೇಳ್ತಾರೆ ಅಂದ್ರೆ ಅವ್ರು ಬೆಳಗಿನ ರಿಚುವಲ್ಸ್ ಮಾಡೋದು ಯಾವಾಗ ನೋಡಿ. ಅಂಡ್ ಗುರು ಸಪೋರ್ಟ್ ಕೊಡ್ಬೇಕಲ್ವಾ? ಗುರು ಶನಿ ಒಟ್ಟಿಗಿದಾರಲ್ಲ ಮೇಡಮ್, ಹಾ ಗುರು ಶನಿ ಒಟ್ಟಿಗಿದ್ದಾರೆ, ರೆಸ್ಪಾನ್ಸಿಟರ್ ಎಲ್ಲಿದ್ದಾರೆ ಎಲ್ಲ ನೋಡ್ಬೇಕು. ಸೊ ಹಾಗಾಗಿ ಇವ್ರಿಗೆ ಬಿಸ್ನೆಸ್ ಆಗ್ಬರೋದಿಲ್ಲ. ಇಪ್ಪತ್ತೊಂಬತ್ತರ ತನಕ ನಾನು ಹೇಳಿ ಅವ್ರಿಗೆ ಬ್ಯಾಂಕಲ್ಲಿ ಜಾಬ್ ಇದೆ, ಜಾಬ್ಗೆ ಹೋಗಿ. ಸ್ಯಾಲ್ರಿ ಕಡಿಮೆ, ಹೌದು, ಟೈಮ್ ಬಾಡಿರೋವಾಗ ಸ್ಯಾಲ್ರಿ ಕಡಿಮೆನೆ, ಸೊ ಮಾಡಬೇಕು. ಎಷ್ಟೊಂದ್ ಜನ ಈಗ ಸ್ಯಾಲ್ರಿ ಕಡಿಮೆ ಮಾಡ್ತಾ ಇಲ್ಲ ದಶ ಕೆಟ್ಟಿರೋರು, that is the karma. So ಹಾಗಾಗಿ it's not easy. So Saturn so ನೀಚ ಆಗಿರೋದು, ಶನಿ ನೀಚ ಆಗಿರೋದ್ರಿಂದ so definitely health career related problems ಇರುತ್ತೆ. ರೆಮಿಡೀಸ್ ವೈಯಕ್ತಿಕ ಜಾತಕವಾಗಿ ಕೊಟ್ಟಿದ್ದೀವಿ, ಅದವರು ಮಾಡ್ಕೋತಾರೆ. ಸೊ ಹಾಗಾಗಿ ನೀವುಗಳು ಅಷ್ಟೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ದಯವಿಟ್ಟು ನಿಮ್ಮ ಹಾರೋಸ್ಕೋಪ್ ಚೆಕ್ ಮಾಡಿಸ್ಕೊಂಡು ಅದಾದ ನಂತರ ನೆಕ್ಸ್ಟ್ ರಿಸ್ಕ್ ತಗೊಳ್ಳಿ. ಟೈಮ್ಸ್ ನೀವೇನಾದ್ರೂ ಮದ್ವೆ ಆಗಿದ್ರೆ ನಿಮ್ಮ ಸ್ಪೌಸ್ the horoscope ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವ್ರು ನೋಡಿ ಮದ್ವೆ ಆದ್ಮೇಲೆ ರೋಡ್ ಪತಿ ಆಗೋರು ಇದ್ದಾರೆ, ಕರೋಡ್ಪತಿ ಆಗೋರು ಇದ್ದಾರೆ. ಸೊ ಬರೀ ಮೂವತ್ತು ಗಣಕೂಟ ಅಥವಾ ಈ ರಾಶಿ ಅಥವಾ ಈ ಒಂದು ಈ ದೊಡ್ಡ ಹುಚ್ಚು ಬಂದ್ಬಿಟ್ಟಿದೆ ತುಂಬಾ ಜನಕ್ಕೆ. ಏನು ಸಂಪತ್ತಾರ ಕಾನ್ಸೆಪ್ಟ್ ಅಲ್ಲಿ, ತಾರಾ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಿದ್ದೀರಾ.
It's not good. Tara concept ಅಲ್ಲಿ ಯಾರ್ಯಾರು ಮದುವೆಗಳು ಮಾಡ್ಕೋತಾ ಇದ್ದೀರಾ, ಎಲ್ಲರೂ ಪ್ರಾಬ್ಲಮ್ ಫೇಸ್ ಮಾಡ್ತೀರಾ. ಅಂದ್ರೆ ಈ ನಕ್ಷತ್ರಕ್ಕೆ ಈ ನಕ್ಷತ್ರ ಆಗ್ಬಾರ್ದು. ಬರೀ ನಕ್ಷತ್ರ ನೋಡಿದ್ರೆ ಸಾಕ, ಮತ್ತೆ ದಶ ಬೇಡ್ವಾ? ಬೇರೆ ಪ್ಲಾನೆಟ್ಸ್ ಎಲ್ಲಿ, ಶುಕ್ರ ಎಲ್ಲಿ, ಕುಜ ಎಲ್ಲಿ, ಗುರು ಎಲ್ಲಿ, ನವಾಂಶ ಎಲ್ಲಿ, ಮತ್ತೆ ನವಾಂಶ ಏನಕ್ಕೆ ಇಟ್ಟಿದ್ದಾರೆ? ಹಾಗಾಗಿ ಎಲ್ಲಾ ನೋಡ್ ಮಾಡಿದ್ರು ಸಮಸ್ಯೆ ಅಲ್ವಾ? ಅದು ಅವರ ಕರ್ಮ. ಮಾಡೋವಾಗ್ಲೇ ನೀವು ಪ್ರಾಬ್ಲಮ್ ಮಾಡಿದ್ರೆ ಮತ್ತೆ ಅಲ್ಲಿಂದ ಎಲ್ಲಿ ಶುರುವಾಗುತ್ತೆ? ಸೊ ಹಾಗಾಗಿ ಸೊ ಇದು ಈ ಜಾತಕನ ಒಂದು ವಿಶ್ಲೇಷಣೆ. ಏನಕ್ಕೆ ನಿಮ್ಗೆ ಎಕ್ಸಾಂಪಲ್ ಕೊಡೋದು ಅಂದ್ರೆ, ಕಲಿತಾ ಇರೋರು ಪ್ರಾಕ್ಟೀಸ್ ಮಾಡೋರ್ಗೆ ಯೂಸ್ ಆಗ್ಲಿ, ನೀವು ಯಾವ ತರ ನೋಡ್ಬೇಕು. ಅದೇ ಇದೇ ಜಾತಕ ಏನಾದ್ರು ಹತ್ತನೇ ಮನೆ ಚಂದ್ರ ಉಚ್ಚ ಚಂದ್ರ ಇದ್ದಿದ್ರೆ ಅವಾಗ ನಾವ್ ಯೋಚನೆ ಮಾಡ್ಬೋದಾಗಿತ್ತು. ಹತ್ತನೇ ಮನೆ ಚಂದ್ರ ಉಚ್ಚ ಚಂದ್ರ ಆಗಿದ್ದೆ ಅವಾಗ ನಾವ್ ಯೋಚನೆ, ಬೇರೆ ಲಗ್ನ ಆಗಿದ್ರೆ. ಅಂಡ್ ಲಗ್ನ ಇರೋದು ಜಸ್ಟ್ ಒನ್ ಡಿಗ್ರಿ ಅಲ್ವಾ, ನೋಡ್ಬೇಕಲ್ವಾ? ಸೊ ಅದಕ್ಕೆ ವಿತ್ ಇನ್ ಫೈವ್ ಡಿಗ್ರಿ ನಾವು ಲಗ್ನನು ಕ್ಯಾಲ್ಕುಲೇಟ್ ತಗೋಬೇಕು, ಲಗ್ನ ಲಾರ್ಡ್ ಎಷ್ಟು ಸ್ಟ್ರಾಂಗ್ ಇದ್ದಾನೆ ಅಂತ. ಲಗ್ನಾಧಿಪತಿ combust, it's not a well sign, ಅದು ಒಳ್ಳೆ ಸೂಚನೆ ಅಲ್ಲ. ಫಸ್ಟ್ ಕಾನ್ಫಿಡೆಂಟ್ ಲೆವೆಲ್ ಇಲ್ಲ, ದೇಹದಲ್ಲಿ ಶಕ್ತಿ ಇಲ್ಲ, ಆರೋಗ್ಯ ಸಮಸ್ಯೆ, ಅದ್ರ ಜೊತೆಗೆ ಈ ತರ ಥಾಟ್ಸ್. ಈ ನೆಗೆಟಿವ್ ದಶ ನಡೆಯುವಾಗ್ಲೇ ನೆಗೆಟಿವ್ ಥಾಟ್ಸ್ ಬರೋದು. ಗ್ಯಾಮ್ಲಿಂಗ್ ಮಾಡೋಣ, ಸೊ ಕ್ಯಾಸಿನೋ ಓಪನ್ ಮಾಡ್ಬಿಡೋಣ, ಅಥವಾ ಶೇರ್ಸ್ ಅಲ್ಲಿ ಹಾಕೋಣ, ಸೊ ಸಮ್ ಇಲ್ಲಿಗಲ್ಲಿ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಬಿಡೋಣ, ಶಾರ್ಟ್ ಕಟ್ ಅಲ್ಲಿ ದುಡ್ಡು ಮಾಡ್ಬಿಡೋಣ ಅಂತ. ಚಂದ್ರ ರಾಹು ಜಾತಕದಲ್ಲೇ ಇದೆಯಲ್ಲ, ಸೊ ಮೈಂಡ್ ಆ ತರ ಓಡ್ತಾನೆ ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ so it's not working. So ಈ ತರ ನೀವು ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಥಾಟ್ ಇದೆ, ಅಥವಾ ಏನಾದ್ರು ಹೆವಿ ರಿಸ್ಕ್, ತುಂಬಾ ಜನ ಹಣ ಕೊಟ್ಟು ಕಳ್ಕೊಂಡಿದ್ದೀರಾ, ಕೊಟ್ಟು ಕಳ್ಕೊಂಡು ಈಗ ಕೇಳ್ತಿದ್ದೀರಾ ರೆಮಿಡಿ ಕೊಡಿ ರೆಮಿಡಿ ಕೊಡಿ ಅಂತ. ಕೊಡೋವಾಗ ಯಾರನ್ನ ಕೇಳಿದ್ರಿ? ನೀವು ಬಡ್ಡಿ ವ್ಯವಹಾರ ಆದ್ರೂ ಮಾಡ್ಕೊಳ್ಳಿ ಅಥವಾ ಹಾಗೆ ಹೆಲ್ಪ್ ಆದ್ರೂ ಮಾಡಿ, ಇಲ್ಲ ಅಲ್ವಾ? ಹಣ ಅಷ್ಟು ಬೇಗ ಬರೋದಿಲ್ಲ. ಬ್ಯಾಡ್ ದಶದಲ್ಲಿ ಕೊಟ್ಟಿದ್ರೆ ಲೇಟೇ ಆಗುತ್ತೆ, ಗುಡ್ ದಶದಲ್ಲಿ ಕೊಟ್ಟಿದ್ರೆ ಮಾತ್ರ ಬೇಗ ಬರುತ್ತೆ. ಸೊ ಹಾಗಾಗಿ so thank you so much. ಇದೊಂದು ನಿಮ್ಗೆ ಗೊತ್ತಾಗ್ಲಿ, ಯಾರು ನೀವು ಅಸ್ಟ್ರಾಲಜಿ ಕೇಳ್ಕೋತೀರಾ, ನೀವು ಯಾವ ಗುರುಗಳ ಹತ್ರ ಕೇಳ್ಕೋತೀರಾ, ಅವ್ರು ನಿಮ್ಗೆ ಹೇಗೆ ಹೇಳ್ತಾರೆ. ಈ ಸುಮ್ನೆ ತಲೆ ಮೇಲೆ ಏನು ತಲೆ ಮೇಲೆ ಹತ್ತಿಸ್ತಾರಲ್ವಾ, ಓ ನಿಮ್ಗೆ ಈ ಬುಧ ಬುಧಾದಿತ್ಯ ಯೋಗ ಇದೆ, ಎಲ್ಲರಿಗೂ ಇರುತ್ತೆ, ನೂರಕ್ಕೆ ತೊಂಬತ್ತು ಜನಕ್ಕೆ ಇರುತ್ತೆ. ಸೊ ದಶ ಬರ್ಬೇಕಲ್ವಾ, ಬುಧನೇ ಕಂಬಸ್ಟಿಲಿ. ಸೊ ಹಾಗಾಗಿ ಪ್ರತಿಯೊಂದು ನೋಡ್ಕೋಬೇಕು. ಸೊ ಅಂಡ್ ಈ ತರ ಕಾಂಬಿನೇಷನ್ಸ್ ಬಂದಾಗ ನಾವು ನೋಡಿ ಕೊಡ್ಬೇಕು, ಟ್ರಾನ್ಸಿಟ್ ನೋಡಿ ಕೊಡ್ಬೇಕು. ದಶ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ನಾನಂತೂ ಬಿಸ್ನೆಸ್ಗೆ ಸಪೋರ್ಟ್ ಮಾಡೋದಿಲ್ಲ. ಸೊ ನಿಮ್ಗೆ ಗೊತ್ತಾಗ್ಲಿ ಅಂತ ಜಸ್ಟ್ ಎಕ್ಸ್ಪ್ಲೇನ್ ಮಾಡಿದೆ ಅಷ್ಟೇ. So thank you so much. ಹಾಗೆ ನಿಮ್ಮ ವೈಯಕ್ತಿಕ ಜಾತಕ ತೋರ್ಸ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಮಾತ್ರನೇ ಸೊ ನೀವು ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ. ನ್ಯೂಮರಾಲಜಿ ಕ್ಲಾಸಸ್ ಮಾತ್ರ ನಮ್ಮ ಕಡೆಯಿಂದ ನಡೆಯುತ್ತೆ, ಸದ್ಯಕ್ಕೆ ಅಸ್ಟ್ರಾಲಜಿ ಕ್ಲಾಸಸ್ ಮಾಡ್ತಾ ಇಲ್ಲ. ನೀವು ಜ್ಯೋತಿಷ್ಯ ಕಲ್ತಿದ್ದೀನಿ ಆದ್ರೂ ನಂಗೆ ಕ್ಲಾರಿಟಿ ಇಲ್ಲ, ಈ ತರ ತುಂಬಾ ಜನ ಇದ್ದೀರಾ, ಯಾವ್ದೇ ಸಂಕೋಚ ಇಲ್ಲದೆ ನೀವು ಡೆಫಿನೆಟ್ಲಿ ಕೇಳ್ಕೋಬಹುದು. ನಿಮ್ಮ ಪ್ರಶ್ನೆಗೆ ಜನ್ಮ ಜಾತಕಕ್ಕೆ ಡೆಫಿನೆಟ್ಲಿ ಆನ್ಸರ್ ಸಿಗುತ್ತೆ. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದ.